ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ನನ್ನ ಹೆಸರು ರವಿ ಪರಮೇಶ್ವರ್ ಬೋರ್ಗಿ. ನಮ್ಮದು ಬಿಜಾಪುರ ಜಿಲ್ಲಾ ತಿಕೋಟ ತಾಲೂಕು ಸಮುದ್ರಂಟ ತವರು. ನಾವು 1 ಎಕರೆ ಬದ್ನಿ ಗಿಡ ಹಚ್ಚಿವ್ರಿ. ಬದ್ನಿ ಗಿಡ ನಾವು ಫಸ್ಟಿಗೆ ಹಚ್ಚಿವ್ರಿ, ಏನೂ ಗೊತ್ತಿರ್ಲಾರ್ದು ಅವ್ರು ಇವ್ರು ಕೇಳಿ ಹಚ್ಚಿದ್ವಿ ಫಸ್ಟಿಗೆ. ನಮ್ದು ಇದು ಮೈಕೋ ಸೂಪರ್ 10 ಅಂತ ಬರ್ತೈತೆ ರೀ, ಕರಿ ಬದ್ನಿಕಾಯಿ ರೀ. ನಾವು ಹಚ್ಚಿ ಒಂದು 3 ತಿಂಗಳ ಬಳಿಕ ಯಾವ್ದು ಔಷಧಿ ಕೇಳಿ ಎಲ್ಲ ಏನೂ ಒಂದು ಕಾಯಿ ಇರ್ಲಾರ್ದ ಬರೀ ಹುಳು ಕಾಯಿ ಹರ್ಕೊಂತ ಮಾರ್ಕೆಟ್ಗೆ ಹೋದ್ರೆ ಏನೂ ಕಿಮ್ಮತ್ತು ಸಿಗ್ಲಾರ್ದಂಗೆ ಇದ್ದೀವಿ ರೀ. ಆಮೇಲೆ ಕೃಷಿ ಸಂಜೀವಿನಿ ಆ್ಯಪ್ದ ಕೃಷ್ಣ ಸರ್ಗೆ ಕಾಲ್ ಮಾಡಿ ಹಿಂಗಿದ್ದು ಹಿಂಗೆ ಆಗೈತಿ, ನೀವು ಬರ್ಲಿಕ್ಕೆ ನಾವು ಗಿಡ ತೆಗಿತೀವಿ ಅಂತ ಪೂರ್ತಿ ಹೇಳಿದ್ವಿ ರೀ. ಗಿಡ ತೆಗಿತೀವಿ ನಾನು ಬೇಡ, ನಾ ಬರ್ತೀನಿ ಬಂದು ನೋಡ್ತೀನಿ ಅಂತ ಹೇಳಿದ್ರಿ ಅವರು. ಅವರು ಬಂದು ನೋಡಿದ್ರು ಗಿಡ ಏನೋ ಹೆಂಗದಾವು ಕಾಯಿ ಹೊಂತಾವ ಅಂತೇಳಿ. ಫಸ್ಟಿಗೆ ಇವು ಕಾಯಿ ಮೊಗ್ಗ ಏನಿರ್ತಾವೆ ಎಲ್ಲ ಬರೀ ಫ್ಲವರಿಂಗ್ ಒಳಗೆ ಎಲ್ಲ ಕೀಡಿ ಹತ್ತತ್ತಿದ್ವು ರೀ. ಅದ್ರ ಸಂಬಂಧ ಅವರೆಲ್ಲ ನಮ್ದೆಲ್ಲ ಅಷ್ಟು ಪಡ ಎಲ್ಲ ಪೂರ್ತಿ 1 ಎಕರೆ ಪೂರ್ತಿ ಪಡ ಐತ್ರಿ. ಅದನ್ನೆಲ್ಲ ಪ್ರತಿ ಹೂವು ಹಿಡ್ಕೊಂಡು ಪೂರ್ತಿ ಮೊಗ್ಗು ಎಲ್ಲ ಪೂರ್ತಿ ಹರಿಸಿ ಹೋಗೋದು ಒಂದೆರಡು ಸ್ಪ್ರೇ ಕೊಟ್ರಿ ಅವರು ಕೃಷ್ಣ ಸರ್. ಎಂಪ್ಲಿಗೋ ಫಸ್ಟಿಗೆ 100ಕ್ಕೆ 75ರಂತೆ ಕೊಟ್ರಿ. 2 ದಿವಸ ಆದ ಬಳಿಕ ಎಂಪ್ಲಿಗೋ ಅರ್ಧದಂತೆ ಕೊಡ್ಸಿದ್ರಿ. ಅದು ಕೊಟ್ಟು ನಂತರ ನೋಡಿದ್ರಿ ನಮ್ಮಲ್ಲಿ ಒಂದು ಹುಳ್ಕೆ ಕಾಯಿ ಸಿಗಲಿಲ್ಲ ರೀ. 100ಕ್ಕೆ 95% ಚಲೋ ಕಾಯಿ, 5% ಅಂತ ಇಂಥ ಕಾಯಿ ಸಿಗತ್ತೆ. ಚೆಂಡು ಅಂತೂ ಎಲ್ಲಿ ಬಿದ್ದಿಲ್ಲ ರೀ ಪೂರ್ತಿ. ನಮ್ಮಲ್ಲಿ ಬದ್ನಿಕಾಯಿ ಕಟಾವು ಮಾಡಕ್ಕಂತೂ ಚಲೋ ರೇಟ್ ಆತ ಮತ್ತು ಬದ್ನಿಕಾಯಿನೂ ಚಲೋ ಹೊಂಡಾತ್ರಿ. ಸರ್ ಹೇಳೋದ್ ಬಳಕ ಔಷಧ ಒಂದೆರಡು ಮೂರು ಔಷಧ ಹೇಳಿದ್ರಿ, ಒಂದು 4 ದಿವ್ಸ ಒಂದು 4 ದಿವ್ಸ ಒಂದು ಅದು ಔಷಧ ಹೇಳೋಣ. ನಾವು ಇದು ಫಸ್ಟ್ನೇ ಕಟಾವಿಗೆ 25 ಟ್ರೇ ಹರಿದ್ವಿ. 25 ಟ್ರೇಗೆ ನಮ್ಗೆ ಒಂದು 10,000 ತನಕ ಸಿಕ್ತ್ರಿ. ಎರಡನೇ ಕಟಾವು ಒಂದು 40ರಿಂದ 45 ಟ್ರೇ ತನಕ ಈ ಸದ್ಯ ಎರಡನೇ ಕಟಾವು ಸ್ಟಾರ್ಟ್ ಐತ್ರಿ. ಎರಡನೇ ಕಟಾವು ಒಂದು ನಮ್ಗೆ 20,000 ಹತ್ರ. ಅವ್ರು ಹೇಳಿದ್ದು ಒಂದು ವಾರ ಒಳಗೆ ರೀ ಏನೂ ಇಲ್ಲ ಅಂದ್ರೆ ಒಂದು 30,000 ರೂಪಾಯಿ ತನಕ ನಮಗೆ ಈ ಸದ್ಯ ಬದ್ನಿಕಾಯಿ ಒಳಗೆ ಸಿಕ್ಕೈತ್ರಿ. ಇನ್ನೂ ರೇಟ್ ಐತ್ರಿ ಪೂರ್ತಿ. ಇನ್ನೂ ಈಗ ಪ್ರತಿ ಟ್ರೇಕ್ ಈಗ 600ರಿಂದ 900 ಸಾವಿರ ತನಕ ಮಾರತೈತ್ರಿ. ಈ ಸದ್ ನಮ್ಗೆ ಒಂದು ತಿಂಗಳದ ಲೆಕ್ಕ ತೆಗೆದ್ರ ಅಂದ್ರೆ ಪೂರ್ತಿ ಅವ್ರ ಔಷಧ ತಕ ನೋಡ್ರಿ, ಔಷಧ ಅಂತೂ ಏನೂ ಖರ್ಚಿಲ್ಲ ರೀ. ಅಂದ್ರೆ 1,000 ಒಳಗೆ ಎರಡೆರಡು ಸ್ಪ್ರೇ ಆಗಂಗೆ ಅವ್ರು ಅತಿ ಕಡಿಮೆ ರೇಟ್ ಒಳಗೆ ಅತಿ ಜಾಸ್ತಿ ಇಳುವರಿ ಹೊಂಡಂಗೆ ಅವ್ರು ಕೃಷ್ಣ ಸರ್ ಅವ್ರು ಹೇಳ್ತಾರೆ. ಕೃಷಿ ಸಂಜೀವಿನಿ ಆ್ಯಪ್ದಿಂದ ರೀ ನಮಗೆ ಪೂರ್ತಿ ಬದ್ನಿಕಾಯಿ ಪೂರ್ತಿ ಇನ್ನೇನು ಎಲ್ಲ ರೂಟ್ರ್ ಹೊಡೆದು ತೆಗಿಬೇಕು ಅನ್ನೋ ಸ್ಟೇಜ್ ಒಳಗಿತ್ತು. ಅವ್ರು ಪ್ರತಿ ಎಕರೆಗೆ ಎಷ್ಟೆಷ್ಟು ಔಷಧ ಹತ್ತೈತಿ, ಡೋಸ್ ಹತ್ತೈತಿ, ಅವರೇ ಎಲ್ಲ ಖುದ್ದಾಗಿ ಹೇಳಿ ಬರೆದು ಕೊಟ್ಟು ಸನ್ಕೆ ಹೋಗ್ಯಾರ ನಮಗೆಲ್ಲ. ಬೇರೆ ಯಾರು ರೈತರು ಭೀ ಕೃಷಿ ಸಂಜೀವಿನಿ ಆ್ಯಪ್ ಮೂಲಕ ಬೆಳೆದ್ರೆ ಭಾಳ ಚಲೋ ಅಂತ ಹೇಳ್ತೇನೆ ರೀ. ಈಗ ಅವ್ರು ಇವ್ರು ಕೇಳಿದ್ರೆ ಯಾರೋ ಒಬ್ಬರು ಸರಿಯಾಗಿ ಏನೋ ಔಷಧ ಅಂತೂ ಏನೂ ಹೇಳಂಗಿಲ್ಲ ರೀ. ಈಗೆಲ್ಲ ಹಾಳಾಗಲಿ ಅಂತೇಳಿ ಹೇಳುವ ಜನ ಜಾಸ್ತಿ ಐತ್ರಿ. ಒಟ್ಟು 2,000 3,000 ಒಂದೊಂದು ಸ್ಪ್ರೇ ಹೊಡೆದ್ರೆ ನಮಗಂತೂ ಒಂದು ಕೀಡಿ ಕಂಟ್ರೋಲ್ ಆಗಿಲ್ಲ ರೀ. ಒಂದು ಚೆಂಡಿ ಅಂತೂ ಕಾಂಡ ಕೊರಕತ್ತಂದು ಹೊಳಗೆ ಬರ್ತೀರಿ. ಅದು ಪೂರ್ತಿ ಎಲ್ಲ ಒಂದು ಫಸ್ಟಿಗೆ 40ರಿಂದ 50 ದಿವಸ ಹೊಡಿತಂದ್ರೆ ಪೂರ್ತಿ ಗಿಡನೇ ಅದ್ರ ಗಿಡದ ಆಯುಷ್ಯ ಹಾಳು ಮಾಡ್ದಂಗೆ ಮಾಡ್ತಿ ಅಷ್ಟೇ. ನಮ್ದೆಲ್ಲ ಅದೇ ಥರ ಆಗಿತ್ತು. ಈ ಸದ್ದ ಅವ್ರ ಔಷಧಿಗಳನ್ನ ಒಂದು ಏನೂ ಇಲ್ಲ, ಪೂರ್ತಿ ಗಿಡಕ್ಕೆ ಕಾಯಿ ಚಲೋ ಹೊಂಡತ್ತಾವ್ರಿ ಪೂರ್ತಿ ಎಲ್ಲ ನಮ್ಗೆ. APMC ಒಳಗೆ ನಮ್ಮ ಮಾಲಿಗೆ ಸ್ವಲ್ಪ ಎಲ್ಲರ್ಕಿಂತ ಒಂದು 100 ರೂಪಾಯಿ ಜಾಸ್ತಿ ಐತ್ರಿ ಸದ್ ನಮ್ದು ಹೇಳ್ಬೇಕಂದ್ರೆ. APMC ಎಲ್ಲರೂ 500 ಮಾರ್ತಂದ್ರೆ ನಮ್ದು 600 700 ಹಿಂಗೆ ಮಾರ್ತಾವ್ರಿ. ಅಂದ್ರೆ ಕಾಯಿ ಫುಲ್ ಶೈನಿಂಗ್ ಐತ್ರಿ ನಮ್ಮದು. ಬ್ಲ್ಯಾಕ್ ಬದ್ನಿಕಾಯಿ ಐತ್ರಿ, ಫುಲ್ ಶೈನಿಂಗ್ ಐತ್ರಿ ಸದ್ ರೀ. ಅಂದ್ರೆ ಈಗ APMCಯಾಗ 600ರಿಂದ 900 ಸಾವಿರ ತನಕ ಭೀ ಹೊಂಟೈತ್ರಿ ನಮ್ಮದು ಸದ್ APMC ಒಳಗೆ. ಕೃಷಿ ಸಂಜೀವನಿ ಒಂದು ಆ್ಯಪ್ ಐತ್ರಿ. ಆ ಆ್ಯಪ್ದಿಂದ ಕೃಷ್ಣ ಸರಿ ಕಾಂಟ್ಯಾಕ್ಟ್ ಆಗಿ ಮಾಡಿದ್ರೆ ಎಲ್ಲ ಬೆಳೆ ತಕ್ಕೊಂಡ್ರೆ ಭಾಳ ಉತ್ತಮ ಐತ್ರಿ. ಎಲ್ಲರಿಗೆ ಅವ್ರಿಗೆ ಇವ್ರಿಗೆ ಕೇಳಿ ಹಾಳಾಗೋಕ್ಕಿಂತ ಇವ್ರಿಗೆ ಕೇಳಿ ಎಲ್ಲ ಲಾಭ ಪಡ್ಕೊಳ್ಳೋದು ಭಾಳ ಚಲೋ ಅನಿಸ್ತೈತೆ ನೋಡಿರಿ. ಕೃಷ್ಣ ಸರ್ ಅವ್ರದಿಂದ ನಾವು ಇಷ್ಟೆಲ್ಲ ಈ ಸದ್ದ ಬದ್ನಿಕಾಯಿ ಹರಿಯಕ್ಕೆ ಕಾರಣ ಕೃಷ್ಣ ಸರ್ ಅಂತ ಹೇಳ್ಬೋದು ನೋಡಿರಿ. ಇಷ್ಟು ಹೇಳಿ ವಿಡಿಯೋ ಇಲ್ಲೇ ಮುಗಿಸ್ತೀನಿ ರೀ. ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ.